ಹಾಯ್ ಫ್ರೆಂಡ್ಸ್, ನಮಸ್ಕಾರ, ವೆರಿ ಗುಡ್ ಈವ್ನಿಂಗ್. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಜಾತಕದ ವಿಶ್ಲೇಷಣೆ ಮಾಡೋಣ. ಇವತ್ತಿನ ಜಾತಕ ವಿನೇಶ್ ಫೋಗತ್. ವಿನೇಶ್ ಫೋಗತ್ ಬಹುಶಃ ಯಾರ್ಯಾರು ನ್ಯೂಸ್ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ನಾಲೆಜ್ ಅಪ್ಡೇಟೆಡ್ ಇರುತ್ತೆ. ಇತ್ತೀಚೆಗೆ ಪ್ಯಾರಿಸ್ ಒಲಿಂಪಿಕ್ಕಲ್ಲಿ ಪದಕ ಇನ್ನೇನು ಗೆಲ್ಬೇಕು, ಗೆಲ್ತಾಳೆ ಗೆಲ್ತಾಳೆ ಅಂತ ಫೈನಲಿಗೆ ಬಂದ್ಬಿಟ್ಟು ಕೈಗೆ ಬಂದು ತುತ್ತು ಬಾಯಿಗೆ ಬರ್ದೇನೆ ನಿರಾಸೆಗೊಂಡು ವಾಪಸ್ ಬಂದಿರುವಂಥ ಒಬ್ಬ ಕುಸ್ತಿಪಟು. ಅದಕ್ಕಿಂತಲೂ ಮುಂಚೆನೂ ಕೂಡ ಕಳೆದ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷದಿಂದಲೂ ಕೂಡ ವಿನೇಶ್ ಫೋಗತ್ ಸಾಕಷ್ಟು ಸುದ್ದಿಯಲ್ಲಿ ಇದ್ದಾಳೆ. ಕಾರಣ ಏನು, ರೆಸ್ಲಿಂಗ್ ಅಸೋಸಿಯೇಷನ್ದು ಏನು ಅಧ್ಯಕ್ಷ ಇದ್ದ ಬ್ರಿಜ್ ಸಿಂಗ್ ಅಂತ, ಅಥವಾ ಬ್ರಿಜ್ ಮೋಹನ್ ಸಿಂಗು ಯಾರೋ, ಓಕೆ. ಸೊ ಏನೋ ಯಾವುದೋ ಒಂದು ಫ್ರಾಡ್ ಮಾಡಿದ್ದಾರೆ ಅಥವಾ ಒಂದು ಕಿರುಕುಳ ಕೊಟ್ಟಿದ್ದಾರೆ ಅಂತ ಒಂದು ಆರೋಪ ಹೊರಿಸ್ಬಿಟ್ಟು ಸಾಕಷ್ಟು ಸುದ್ದಿಯಲ್ಲಿದ್ದರು, ಸ್ಟ್ರೈಕ್ ಮಾಡಿದರು, ಪೊಲೀಸರು ಹೊತ್ಕೊಂಡು ಹೋದರು. ಸೊ ಸಾಕಷ್ಟು ಟಿ ವಿಯಲ್ಲಿ ಕಂಟಿನ್ಯೂಸ್ ಆಗಿ ಬಂದಿರುವಂಥ ಒಂದು ಕುಸ್ತಿಪಟು. ಸೊ ಅದೇನೇ ಇರಲಿ, ನಾವು ಇವತ್ತಿನ ಜಾತಕದ ವಿಶ್ಲೇಷಣೆಯಲ್ಲಿ ಎರಡು ಮುಖ್ಯವಾದ್ದು ನೋಡೋಣ. ಯಾಕೆ ಕೆಲವು ವರ್ಷ ಕೆಲವು ತಿಂಗಳುಗಳಿಂದ ಇವಳು ಕಾಂಟ್ರವರ್ಷಿಯಲ್ಲಿದ್ದಾಳೆ, ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾಳೆ, ಯಾಕೆ ಕಂಟಿನ್ಯೂಸ್ ಆಗಿ ಟಿ ವಿಯಲ್ಲಿ ಮೀಡಿಯಾದಲ್ಲಿ ಸ್ಪಾಟ್ಲೈಟಲ್ಲಿದ್ದಾಳೆ ಅನ್ನೋದು ನೋಡೋಣ. ಎರಡನೇದ್ದು, ಪದಕ ಕೈ ತಪ್ಪಲಿಕ್ಕೆ ಮುಖ್ಯವಾದ ಕಾರಣ ಏನು? ಈ ಎರಡು ವಿಷಯದ ಮೇಲೆ ಮಾತ್ರ ನಾವು ಚರ್ಚೆ ಮಾಡೋಣ ಮಿತ್ರ. So date of birth time ನೀವು ಕೂಡ ನೋಟ್ ಮಾಡ್ಕೊಳ್ಳಿ, ಇಪ್ಪತ್ತೈದು August nineteen eight nineteen ninety four, ಇಪ್ಪತ್ತೈದು ಆಗಸ್ಟ್ ನೈನ್ಟೀನ್ ನೈಂಟಿ ಫೋರ್ ಮಧ್ಯಾಹ್ನ ಹನ್ನೆರಡು ಗಂಟೆ, ಹುಟ್ಟಿರುವಂಥ ಪ್ಲೇಸು ಹರಿಯಾಣ ಹತ್ತತ್ರ. ಓಕೆ, ಸೊ ಲಗ್ನ ಜಾತಕವನ್ನು ಓಪನ್ ಮಾಡಿದಾಗ ಲೀಬ್ರಾ ತುಲಾ ಲಗ್ನ ಬರುತ್ತೆ. ಲಗ್ನದಲ್ಲೇ ಗುರು, ಆರನೇ ಮನೆಯ ಸ್ವಾಮಿ ಗುರು ವಿತ್ ರಾಹು, ಗುರು ಚಾಂಡಾಲ ಯೋಗ ಆಗಿದೆ. ಮತ್ತು ಲಗ್ನೇಶ ಶುಕ್ರ ಹೋಗಿಬಿಟ್ಟು ಹನ್ನೆರಡನೇ ಮನೆಯಲ್ಲಿ ನೀಚನಾಗಿ ಕೂತಿದ್ದಾನೆ. ಎರಡನೇ ಮನೆ ಖಾಲಿ, ಮೂರು ನಾಲ್ಕು ಖಾಲಿ, ಐದನೇ ಮನೆಯಲ್ಲಿ ಶನಿ ಇದ್ದಾನೆ, ಆರನೇ ಮನೆ ಮೀನ ರಾಶಿಯಲ್ಲಿ ಚಂದ್ರಮ ಬರ್ತಾ ಇದ್ದಾನೆ, ಏಳನೇ ಮನೆಯಲ್ಲಿ ಕೇತು, ಒಂಬತ್ತನೇ ಮನೆಯಲ್ಲಿ ಮಂಗಳ, ಹನ್ನೊಂದನೇ ಮನೆಯಲ್ಲಿ ಸ್ವಗ್ರಹಿ ಸೂರ್ಯ, ಅಸ್ತ ಬುಧ ಇದ್ದಾರೆ. ಓಕೆ, ಸೊ ಹನ್ನೆರಡನೇ ಮನೆಯಲ್ಲಿ ಲಗ್ನೇಶ ಶುಕ್ರ ನೀಚನಾಗಿ ಕೂತಿದ್ದಾನೆ. ಇದು ಲಗ್ನ ಜಾತಕ. ಸೊ ಫಸ್ಟು ಕಾಂಟ್ರವರ್ಸೀಸ್ ಬಗ್ಗೆ ಮಾತನಾಡೋಣ ಅಥವಾ ಪರ್ಸ್ನಲ್ ಲೈಫ್ ಬಗ್ಗೆ ಮಾತನಾಡೋಣ. ಓಕೆ, ಸಾಮಾನ್ಯವಾಗಿ ಸ್ಪೋರ್ಟ್ಸ್ ಪರ್ಸನ್ದು ಜಾತಕ ನೋಡಬೇಕು ಅಂದರೆ ಶನಿ ಮಂಗಳವನ್ನು ನೋಡಬೇಕು. ನೆಕ್ಸ್ಟ್ ಬುಧ, ಶನಿ ಮಂಗಳ ಮತ್ತು ಬುಧ. ನಂಬರ್ ಒನ್ ಮಂಗಳ ನೋಡಬೇಕು, ಸೆಕೆಂಡ್ ಶನಿ ನೋಡಬೇಕು, ಆಮೇಲೆ ಬುಧ. ಸೊ ಫಸ್ಟ್ ಮಂಗಳವನ್ನು ನೋಡಿದಾಗ ಅಕಸ್ಮಾತ್ ಮಂಗಳ ಏನಾದರೂ ಹತ್ತನೇ ಮನೆ, ಆರನೇ ಮನೆ, ಹನ್ನೊಂದನೇ ಮನೆಗೆ ರಿಲೇಟ್ ಆಗ್ತಾಯಿತ್ತು, ಮೂರನೇ ಮನೆಗೆ ರಿಲೇಟ್ ಆಗ್ತಾಯಿತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿ ಸ್ಪೋರ್ಟ್ಸಲ್ಲಿ ಹೋಗ್ತಾರೆ. ಬಟ್ ಈ ಜಾತಕದಲ್ಲಿ ನಾನು ಹೇಳಿರುವಂಥ ಮನೆಗೆ ಮಂಗಳ ಲಿಂಕ್ ಆಗ್ತಾ ಇಲ್ಲ ಮತ್ತು ಜಮಿನಿ ಮಿಥುನ ರಾಶಿಯಲ್ಲಿ ಕೂತಿದ್ದಾರೆ. ಸೊ ಅಂಥ ಏನು ಪವರ್ಫುಲ್ ಅಲ್ಲ. ಬಟ್ ಒಂದೇನು ಅಂದರೆ ನೀವು ನವಾಂಶವನ್ನು ಓಪನ್ ಮಾಡಿದಾಗ ಅದೇ ಮನೆಯಲ್ಲೇ ಮಂಗಳ ಉಚ್ಚನಾಗಿ ಕೂತಿದ್ದಾನೆ. ಓಕೆ, ಅಂದರೆ ಮಕರ ರಾಶಿಯಲ್ಲಿ ಮಂಗಳ ಇದ್ದಾನೆ, ಮಂಗಳ ಸ್ಟ್ರಾಂಗ್ ಅಂತ ಅರ್ಥ. ಓಕೆ, ಮತ್ತೆ ಲಗ್ನ ಜಾತಕವನ್ನು ನೋಡಿದಾಗ ಹತ್ತು ಹನ್ನೊಂದು ಎಲ್ಲೂ ಲಿಂಕ್ ಆಗ್ತಾ ಇಲ್ಲ ಮಂಗಳ. ಸೊ ಯಾಕೆ ಅದೇ ಫೀಲ್ಡಿಗೆ ಇಳಿದ್ರು ಅಂದರೆ ವಂಶ ಪಾರಂಪರಿಕವಾಗಿ, ಓಕೆ, ತಂದೆ ಅಂದರೆ ಏನು ಅವ್ರದ್ದು ಕಮ್ಯುನಿಟಿಯಲ್ಲಿ ಏನು ಬಂದಿದೆ ಅದನ್ನೇ ಫಾಲೋ ಮಾಡ್ತಾ ಇದ್ದಾರೆ ಅವರು. ಸಾಮಾನ್ಯವಾಗಿ ಹತ್ತನೇ ಮನೆಯ ಸ್ವಾಮಿ, ಹನ್ನೊಂದನೇ ಮನೆಯ ಸ್ವಾಮಿ, ಎರ್ ಒಂಬತ್ತನೇ ಮನೆಯ ಸ್ವಾಮಿ ಹೋಗಿಬಿಟ್ಟು ಎರಡನೇ ಮನೆಗೆ ಏನಾದರೂ ಲಿಂಕ್ ಆಗ್ತಾ ಇತ್ತು ಅಂದರೆ ವ್ಯಕ್ತಿ ವಂಶ ಪಾರಂಪರಿಕವಾಗಿ ಕೌ ಕುಟುಂಬದಲ್ಲಿ ಏನು ನಡೀತಾ ಬರ್ತಾ ಇದೆ ಅದೇ ಬಿಸ್ನೆಸ್ಸು ಕಂಟಿನ್ಯೂ ಮಾಡುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಅದು ಅಗ್ರಿಕಲ್ಚರ್ ಇರ್ಬೋದು, ತಂದೆ ಮಾಡಿರುವಂಥ ಬಿಸ್ನೆಸ್ ಇರ್ಬೋದು. ಮುಖೇಶ್ ಅಂಬಾನಿ ಜಾತಕದಲ್ಲಿಯೂ ಕೂಡ ಹನ್ನೊಂದನೇ ಮನೆ ಸ್ವಾಮಿ ಎರಡನೇ ಮನೆ ಎರಡು ಹನ್ನೊಂದು ಲಿಂಕ್ ಆಗುತ್ತೆ. ಓಕೆ, ಅದೇ ಕಾರಣಕ್ಕೆ ತಂದೆ ಹಾಕಿಕೊಟ್ಟಿರುವಂಥ ದಾರಿ ಅಥವಾ ತಮ್ಮ ಕಮ್ಯುನಿಟಿಯಲ್ಲಿ ಚಿಕ್ಕಪ್ಪ, ದೊಡ್ಡಪ್ಪ, ತಾತ ಯಾರಾದರೂ ಬರ್ತಾ ಇದ್ದರೆ ಅದನ್ನೇ ಸೇಮ್ ಕಂಟಿನ್ಯೂ ಮಾಡ್ತಾರೆ. ಇಲ್ಲಿ ಎರಡನೇ ಮನೆ ಸ್ವಾಮಿ ಮಂಗಳ ಬಂದ್ಬಿಟ್ಟು ಒಂಬತ್ತನೇ ಮನೆ ಟ್ರೆಡಿಷನ್ಗೆ ಸಂಬಂಧಪಟ್ಟ ಮನೆಯಲ್ಲಿ ಕೂತಿರೋ ಕಾರಣಕ್ಕಾಗಿ ಏನು ದುಡ್ಡು ಏನು ಬರುತ್ತೆ ಅದು ಫ್ಯಾಮಿಲಿ ಬಿಸ್ನೆಸ್ಸಿಂದ ಬರುತ್ತೆ ಅಂತ ಅನ್ಬೋದು. ಓಕೆ, ಸೊ ಇದು ಒಂದು. ಗುರು ರಾಹು ಯಾರದೇ ಒಂದೇ ಮನೆಯಲ್ಲಿ ಕೂತ್ರೆ ಎರಡು ಒಂದು ವೇಟ್ ಗೇನ್ ಆದ್ರೆ ಆಗತ್ತೆ, ವೇಟ್ ಅತೀ ಲಾಸ್ ಆದ್ರೆ ಆಗುತ್ತೆ. ಅದು ಏನು ಬೇಕಾದ್ರೆ ಆಗ್ಬೋದು. ವೇಟ್ ಗೇನ್ ಆಯಿತು ಅಂದರೆ ಯಾಕೆ ಆಗ್ತಾಯಿದೆ ಗೊತ್ತಾಗಲ್ಲ, ವೇಟ್ ಲಾಸ್ ಆಗ್ತಾಯಿದೆ ಅಂದರೆ ಯಾಕೆ ಆಗ್ತಾಯಿದೆ ಗೊತ್ತಾಗಲ್ಲ. ನೀವೇನು ತಿಪ್ಪರ್ಲಾಗ ಹಾಕಿದರೂ ಕೂಡ ಅದು ಏರೋದಿಲ್ಲ, ಇಳಿಯೋದಿಲ್ಲ. ಮತ್ತು ಮೇಲಾಗಿದು ಏರಿ ಸೈನ್ ಅಂದರೆ ಲಿಬ್ರಾ ತುಲಾ ರಾಶಿ ಏನಿದೆ ಒಂದು ಗಾಳಿ ತತ್ವದ ರಾಶಿ ಇರೋ ಕಾರಣಕ್ಕಾಗಿ ವ್ಯಕ್ತಿ ಇವನ್ ಕೆಲವು ಸಾರಿ ನೋಡಲಿಕ್ಕೆ ತುಂಬ ಸಪೂರ ಕಂಡ್ರೂ ಕೂಡ ವೇಟ್ ಗೇನ್ ಇರುತ್ತೆ, ಅಥವಾ ತುಂಬ ದಪ್ಪ ಕಂಡ್ರೂ ಕೂಡ ಅಲ್ಲಿ ವೇಟೇ ಇರೋದಿಲ್ಲ. ಸೊ ಈ ರೀತಿಯಾದ್ದು ಕೂಡ ಗುಪ್ತವಾಗಿರ್ತದೆ ವೇಟು. ಯಾಕಂದರೆ ರಾಹು ಗಾಳಿ ತುಂಬುತ್ತೆ ದೇಹದಲ್ಲಿ ಗಾಳಿ. ಆಫ್ಟರ್ ಪೋಸ್ಟ್ ಪ್ರೆಗ್ನೆನ್ಸಿ ಮಹಿಳೆ ದಪ್ಪ ಆಗ್ತಾ ಇದ್ದಾಳೆ ಅಂದರೆ ಖಂಡಿತವಾಗ್ಲೂ ಇಲ್ಲಿ ರಾಹು, ಬುಧ, ವಾತ ಹೆಚ್ಚು ಮಾಡುವಂಥ ಗ್ರಹದ್ದೇ ಏನಾದರೂ ಮಹಾದಶ ಅಂತರ್ದಶ ನಡೀತಾ ಇರ್ತದೆ. ಸೊ ಇದು ಏನಿದೆ ಬಹಳ ಮುಖ್ಯವಾಗಿ ನೀವು ತಿಳ್ಕೊಬೇಕು. ಒಂದೇ ಮನೆಯಲ್ಲಿ ಗುರು ರಾಹು ಇದ್ದರೆ ಅಥವಾ ಸೆಪ್ರೇಟಾಗಿದ್ದರೂ ಒಂದೇ, ಜೊ ಜೊತೆಯಲ್ಲಿದ್ದರೂ ಒಂದೇ, ವೇಟಿನ ಪ್ರಾಬ್ಲಮ್ ಇರುತ್ತೆ. ಓಕೆ, ಸೊ ಅದೇ ಕಾರಣಕ್ಕೆ ಅದು ವೇಟಿನ ನಾನು ನಿಮಗೆ ಕಾಂಟ್ರವರ್ಸಿ ಯಾಕಾಯಿತು ಅಂತ ಹೇಳ್ತೀನಿ. ಸೊ ತೂಕದ ವಿಷಯದಲ್ಲಿ ಇರುತ್ತೆ. ಓಕೆ, ಮತ್ತು ರಾಹು ಒಂದನೇ ಮನೆಯಲ್ಲಿ ಸ್ಪಾಟ್ಲೈಟಲ್ಲಿ ಸದಾ ಕಾಲ ಜನರು ನನಗೆ ಸ್ಪಾಟ್ಲೈಟಲ್ಲಿ ಇರಬೇಕು, ಸುದ್ದಿಯಲ್ಲಿರಬೇಕು, ಕಾಂಟ್ರವರ್ಷಿಯಲ್ ಇರಬೇಕು ಅಂತ ಒಂದು ತಲೆ ಕೆಡಿಸ್ತಾ ಇರ್ತದೆ, ಏನಾದರೂ ಒಂದು ಮಾಡಿಸ್ತಾನೆ ಇರ್ತದೆ. ರಾಹು ಒಂದನೇ ಮನೆಯಲ್ಲಿ not good. Okay, Rahu ಅವ್ರ ಕೇತು ಇಬ್ಬರು ಕೂಡ ಒಂದನೇ ಮನೆಯಲ್ಲಿ not good. ಎರಡು ಎಕ್ಸ್ಟ್ರೀಮ್ ಪೊಸಿಷನ್ಗೆ ಕರ್ಕೊಂಡು ಹೋಗ್ತವೆ. ಕೇತು ಒಂದನೇ ಮನೆಯಲ್ಲಿದ್ದರೆ ಕೆಲವು ಸರಿ ವ್ಯಕ್ತಿ ಹುಚ್ಚನಾಗ್ಬೋದು, ಅತೀ ದೈವ ಭಕ್ತನಾಗ್ಬೋದು, ಅತೀ ಸಂಸಾರವನ್ನು ಬಿಟ್ಟು ಹೊರ ಜಗತ್ತಿನ ಬಗ್ಗೆ ವಿಚಾರ ಮಾಡುವಂಥನಾಗ್ಬೋದು, ತನ್ನಷ್ಟಕ್ಕೆ ತಾನೇ ತಾನೊಬ್ಬನೇ ಕನ್ನಡಿ ಮುಂದೆ ನಿಂತ್ಕೊಂಡು ಮಾತನಾಡುವಂಥ ವ್ಯಕ್ತಿತ್ವ ಅವನಲ್ಲಿ ಬರ್ಬೋದು. ಕೇತು ಒಂದನೇ ಮನೆಯಲ್ಲಿದ್ದರೆ ಅದ್ಭುತವಾದ ಗಂಡು ಧೈರ್ಯ ಬರುವಂಥ ಚಾನ್ಸಸ್ ಇರುತ್ತೆ. ಇವಾಗ ಏನು ಬೇಕಾದ್ ಮಾಡ್ಬೋದು ಅವ್ನು, ಯಾಕಂದರೆ ಹೆಡ್ಲೆಸ್ ಪ್ಲಾನೆಟ್ ಕೇತು, ತಲೆನೇ ಯೂಸ್ ಮಾಡೋದಿಲ್ಲ ಅವ್ನು. ಏನು ಮಾಡಲ್ಲ, ಏನಾದರೂ ಮಾಡಬೇಕಂದ್ರೆ ಆಲ್ ಮ್ಯಾಕ್ಸಿಮಮ್ ಸುಸೈಡ್ ಬಾಂಬರ್ಸು, ಅವರು ಇವರು ಮರ್ಡ್ರರ್ಸು, ಸೈಕೋಪ್ಯಾತ್ ಕಿಲ್ಲರ್ಸ್ ಎಲ್ಲರೂ ಕೂಡ ಕೇತು ಮಂಗಳದ್ದೇ ಅಥವಾ ರಾಹುನೇ ಏನಾದರೂ ಇದ್ದೇ ಇರುತ್ತೆ. ಓಕೆ, ಸೊ ಈ ಥರ ಕಾಂಬಿನೇಷನ್ ಒಂದನೇ ಮನೆಯಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ನಿಮಗೆ. ಐದನೇ ಮನೆಯಲ್ಲಿ ಶನಿ ಇದ್ದಾನೆ. ಐದನೇ ಮನೆಯಲ್ಲಿ ಶನಿ, ಅದರ ಎದುರುಗಡೆ ಮನೆಯಲ್ಲಿ ಸೂರ್ಯ ಇದ್ದಾನೆ. ಶನಿ ಸೂರ್ಯ ಇಬ್ಬರು ಒಂದೇ ಮನೆಯಲ್ಲಿದ್ದರೆ, ಎದುರು ಬೆದುರು ಮನೆಯಲ್ಲಿದ್ದರೆ ಫಾದರ್ ಜೊತೆ ರಿಲೇಷನ್ಸ್ ಹಾಳಾಗುವಂಥ ಚಾನ್ಸಸ್ ಥರ್ಟಿ ಪರ್ಸೆಂಟ್ ಕೇಸಸ್ಸಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಆರನೇ ಮನೆಯಲ್ಲಿ ಚಂದ್ರಮ ಇದ್ದಾನೆ. ಮೀನ ರಾಶಿಯಲ್ಲಿ ಚಂದ್ರಮ ಇರೋ ಕಾರಣಕ್ಕಾಗಿಯೇ ಶನಿ ಸಾಡೆ ಸಾತಿ ಜಾನ್ವರಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಸ್ಟಾರ್ಟ್ ಇದೆ. ಶನಿ ಸಾಡೆ ಸಾತಿ ನಡೀತಾ ಇರೋ ಕಾರಣಕ್ಕಾಗಿಯೇ ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರಲಿಲ್ಲ ಅಷ್ಟೇ. ಓಕೆ, ಶನಿ ಸಾಡೆ ಸಾತಿ ಸ್ಪೆಷಲಿ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಬಹಳ ಲಾಸ್ ಕೊಡ್ತದೆ. ಅದು ಫೈನಾನ್ಷಿಯಲ್ ಲಾಸು, ಮಾನಸಿಕ ಲಾಸು, ದೈಹಿಕ ಲಾಸು, ಆರೋಗ್ಯ ಸಮಸ್ಯೆ. ಸೊ ಹ್ಯೂಜ್ ಏನೋ ಇನ್ವೆಸ್ಟ್ ಮಾಡಿರ್ತಾರೆ, ಶನಿ ಸಾಡೆ ಸಾತಿ ಸ್ಟಾರ್ಟ್ ಆಯ್ತು ಅಂದರೆ ಡುಮ್ ಅಂತ ಎಲ್ಲ ಲಾಸ್ ಆಗಿಬಿಡುತ್ತೆ. ಸೊ ಮಾನ ಸಮ್ಮಾನ ಲಾಸ್ ಆಗಿರ್ಬೋದು, ಏನೇ ಲಾಸ್ ಇದ್ದರೂ ಕೂಡ ಶನಿ ಸಾಡೆ ಸಾತಿಯಲ್ಲಿ ಆಗುತ್ತೆ. ವಿಶೇಷವಾಗಿ ಆರು, ಎಂಟು, ಹನ್ನೆರಡನೇ ಮನೆಯಲ್ಲಿ ಬಹಳನೇ ಲಾಸ್ ಕೊಡುತ್ತೆ. ಮೇಲಾಗಿ ಮೀನ ರಾಶಿ ಕೊನೆಯ ರಾಶಿಯಾಗಿರೋ ಕಾರಣಕ್ಕಾಗಿ ಕೊನೆಯ ರಾಶಿ ಮತ್ತು ಹನ್ನೆರಡನೇ ಮನೆ ಎನರ್ಜಿನೇ ಅಲ್ಲಿರುತ್ತೆ. ಸೊ ಹೀಗಾಗಿ again there will be a loss ಅಂತ ಅರ್ಥ. ಮತ್ತು ಆರನೇ ಮನೆಯಲ್ಲಿ ಶನಿ ಸಾಡೆ ಸಾತಿ ನಡೀತಾ ಇರೋ ಕಾರಣಕ್ಕಾಗಿ ಕೋರ್ಟು, ಕಚೇರಿ, ಸಾಲ, ಇ ಎಮ್ ಐ, ಅನಾವಶ್ಯಕವಾಗಿ ಕಿರಿಕಿರಿಗಳು ಮತ್ತು ಆರೋಗ್ಯ ಸಮಸ್ಯೆ ಇವೆಲ್ಲ ಆರನೇ ಮನೆಗೆ ರಿಲೇಟೆಡ್. ಏನು ಕನಸು ಕೂಡ ಕಂಡಿರಲಿಲ್ಲ ಹಿಂಗಾಗುತ್ತೆ ನನ್ನ ಜೀವನ ಅಂಥೇಳಿ ಅವಳು ಕನಸು ಕನಸಲ್ಲಿಯೂ ಕೂಡ ಅಂದ್ಕೊಂಡಿರ್ಲಿಕ್ಕಿಲ್ವೇನೋ. That is Shani Sade Sati. ನೋಡ್ ನೋಡೋದ್ಲೇನೆ ಇಂಟರ್ನ್ಯಾಷನಲ್ ಕೋರ್ಟಿಗೆ ಹೋಯ್ತು ಕೇಸು. ಇಂಟರ್ನ್ಯಾಷನಲ್ ಕೋರ್ಟಲ್ಲಿ ಕೇಸ್ ನಡೀತು, ಬಂದ್ಲು ವಾಪಸ್, ಸೋತ್ಲು ಬಂದ್ಲು.
ಸೊ ಶನಿ ಸಾಡೆ ಸಾತಿ ಆರನೇ ಮನೆ ಕೋರ್ಟು ಕಚೇರಿ ಹೆಂಗೆ ಕರ್ಕೊಂಡು ಹೋಗುತ್ತೆ ಅನ್ನೋದು ಇದಕ್ಕೆ ಸಾಕ್ಷಿ. ನೀವೇನು ತಪ್ಪು ಮಾಡಿಲ್ಲ ಅಂದರೂ ಕೂಡ ನೀವು ಕೋರ್ಟು ಕಚೇರಿಗೆ ಅಲ್ದಾಡ್ಬೋದು, ಆ ಥರ ಪ್ಲಾನೆಟರಿ ಕಾಂಬಿನೇಷನ್ ಇತ್ತು ಅಂದರೆ. ಸೊ ಆರನೇ ಮನೆ ಕೋರ್ಟು ಕಚೇರಿಗೆ ಸಂಬಂಧಪಟ್ಟದ್ದೇ ಮನೆ. ಶನಿ ಸಾಡೆ ಸಾತಿ ಅದರ ಅಕ್ಕಪಕ್ಕ ಮನೆಯಲ್ಲೇ ನಡೀತಾ ಇತ್ತು ಅಂದರೆ ಖಂಡಿತವಾಗೂ ನಿಮ್ಮನ್ನು ಕೋರ್ಟು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಸ್ಲೇಬೇಕು. ಅಥವಾ ನೀವು ಗ್ಯಾರಂಟರ್ ಆದರೂ ಹೋಗಿ ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಸೈನ್ ಆದರೂ ಹಾಕಿ ಬರ್ಬೇಕು. ನಿಮ್ಮ ಫ್ರೆಂಡ್ ಏನೋ ಮಾಡಿದಾನೆ, ಅವ್ನು ನೀವು ಜಾಮೀನು ಕೊಡೋಕೆ ಅಟ್ಲೀಸ್ಟ್ ಕೋರ್ಟಿನ ಕಟ್ ಕಟ್ಟೆ ನೀವು ಸ್ಟೆಪ್ಸ್ ಹತ್ತಲೇಬೇಕು. This is Shani Sade Sati in sixth house, twelfth house. Okay, so ಕನಸಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ ಅವಳು. ನಾವು ಕೂಡ ಫೈನಲ್ ಗೆದ್ದೇ ಬಿಟ್ಲಿ, ಇನ್ನು ಹಂಡ್ರೆಡ್ ಪರ್ಸೆಂಟ್ ಅವಳು ಗೋಲ್ಡ್ ವಿನ್ನರೇ ಆಕಿ, ಅದರಲ್ಲಿ ಏನು ಸಂಶಯ ಇಲ್ಲ. ಬಟ್ ಶನಿ ಸಾಡೆ ಸಾತಿ ಕರ್ಮ ಬಿಡೋದಿಲ್ಲ, ಯಾಕಂದರೆ ಗ್ರಹಗಳು ತಮ್ಮ ಫಲಾದೇಶ ಕೊಟ್ಟೆ ಕೊಡ್ತವೆ, ನೀವು ಬೇಕಾದ್ ಮಾಡಿ. ಸೊ ಡ್ಯೂ ಟು ಶನಿ ಸಾಡೆ ಸಾತಿನೇ ಅವಳಿಗೆ ಲಾಸ್ಟ್ ಒಂದು ಎರಡು ವರ್ಷದಿಂದ ಸದಾಕಾಲ ಕಾಂಟ್ರವರ್ಸೀಸು, ಮೇಲೆ already Rahu strongly placed in first house, ಯಾರಿಗೂ ಹೆದರೋದಿಲ್ಲ ಅವರು, ಸೊ ಯಾರಿಗೂ ಬಗ್ಗೋದಿಲ್ಲ ಜಗ್ಗೋದಿಲ್ಲ. ಮಂಗಳನೂ ಕೂಡ ಸ್ಟ್ರಾಂಗ್ ಇದ್ದಾನೆ. ಸೊ ಮತ್ತು ವಿಶೇಷವಾಗಿ ಆರನೇ ಮನೆಯ ಸ್ವಾಮಿ ಒಂದನೇ ಮನೆಯಲ್ಲೇ ಕೂತಿದ್ದಾನೆ. ಆರನೇ ಮನೆಯ ಸ್ವಾಮಿ ಒಂದನೇ ಮನೆಯಲ್ಲಿ ಕೂತ್ರೆ ಅಥವಾ ಒಂದನೇ ಮನೆಯ ಸ್ವಾಮಿ ಆರನೇ ಮನೆಯಲ್ಲಿ ಕೂತ್ರೆ, ಒಂದು ವ್ಯಕ್ತಿ ಮೆಡಿಕಲ್ ಫೀಲ್ಡಲ್ಲಿ ಏನಾದರೂ ಕೆಲಸ ಮಾಡ್ತಾ ಇರ್ತಾನೆ, ಡಾಕ್ಟ್ರು, ನರ್ಸು, ಸಿಸ್ಟರು, ನರ್ಸ್ ಏನಾದರೂ ಇರ್ತಾನೆ. ಇಲ್ಲ ಅಂದರೆ ಜುಡಿಷಿಯರಿಗೆ ಸಂಬಂಧಪಟ್ಟ ವಿಭಾಗದಲ್ಲಿ ಏನಾದರೂ ಕೆಲಸ ಜಾಬ್ ಮಾಡ್ತಾ ಇರ್ತಾನೆ. ಇವೆರಡೂ ಅಲ್ಲ ಅಂದರೆ ಇಡೀ ಜೀವನ ಪೂರ್ತಿ ಅಟ್ಲೀಸ್ಟ್ ಹತ್ತು ವರ್ಷ, ಹನ್ನೆರಡು ವರ್ಷ, ಎಂಟು ವರ್ಷ ಆ ವ್ಯಕ್ತಿಗೆ ಕೋರ್ಟು ಕಚೇರಿಗೆ ಅಲ್ದಾಡೋದು ಬರುತ್ತೆ ತುಂಬ ಲಾಂಗ್ ಟರ್ಮಲ್ಲಿ. ಯಾಕಂದರೆ ಸ್ವಯಂ ಆರನೇ ಮನೆ ಸ್ವಾಮಿನೇ ಲಗ್ನದಲ್ಲಿ ಹೋಗಿ ಕೂತಾಗ ವ್ಯಕ್ತಿಗೆ ದೀರ್ಘಕಾಲಿಕವಾದ ರೋಗಗಳು, ಶುಗರು, ಬಿ ಪಿ, ಥೈರಾಯ್ಡು, ಮೂರ್ಛೆ ರೋಗ ಅಥವಾ ಇನ್ನೇನೋ ಒಂದು severe long term life long ಇರುವಂತಹ ರೋಗಗಳು, ಕಷ್ಟಸಾಧ್ಯ ರೋಗಗಳೇನಿದಾವೆ ಅವೆಲ್ಲ ಆರನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿ ಅಥವಾ ಒಂದನೇ ಮನೆ ಸ್ವಾಮಿ ಆರನೇ ಮನೆಯಲ್ಲಿ ಬಂದು ಕೂತಾಗ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆ, ಸೊ ಇಲ್ಲಿ ಆರನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲೇ ರಾಹು ಜೊತೆ ಬಂದು ಕೂತಾಗ ಹಂಡ್ರೆಡ್ ಪರ್ಸೆಂಟ್ ಅದ್ರ ಕಾಂಟ್ರವರ್ಸೀಸು ಕ್ರಿಯೇಟ್ ಮಾಡ್ತಾನೆ ಹೋಗುತ್ತೆ. ಸೊ ಅಗೇನ್ ಎಂಟನೇ ಮನೆ ಸ್ವಾಮಿನೂ ನೀಚನಾಗ್ಬಿಟ್ಟು ಹನ್ನೆರಡನೇ ಮನೇಲಿ ಕೂತಿದ್ದಾನೆ. ಆಲ್ರೆಡಿ ಎಂಟನೇ ಮನೆ ಜೀವನದಲ್ಲಿ ಬರುವಂಥ ups and downs, life and death, transformations, yoga, Ayurveda, mysticism, black magic ಇದಕ್ಕೆ ಸಂಬಂಧಪಟ್ಟ ಮನೆ. ಸೊ ಆ ಮನೆಯ ಸ್ವಾಮಿ ಹೋಗ್ಬಿಟ್ಟು ಹನ್ನೆರಡನೇ ಮನೇಲಿ ಕೂತಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಆಲ್ರೆಡಿ ಅದರದ್ದು ಮನೆಯ ಸ್ವಾಮಿನೇ ಹೋಗಿ ಮತ್ತೆ ನೀಚನಾಗಿ ಹನ್ನೆರಡನೇ ಮನೇಲಿ ಕೂತಿದ್ದಾನೆ. ಸೊ ಭಾಳ ಕಷ್ಟ ಇರುತ್ತೆ.
ಸೊ ಮಂಗಳ ಒಂಬತ್ತನೇ ಮನೆಯಲ್ಲಿ ನೋ ಪ್ರಾಬ್ಲಮ್, ತಂದೆ ಜೊತೆ ಒಂದು ಸ್ವಲ್ಪ ಸೆಟ್ ಆಗುವಂಥ ಚಾನ್ಸಸ್ಸು. ಹತ್ತನೇ ಮನೆಯ ಸ್ವಾಮಿ ಆರನೇ ಮನೆಯಲ್ಲಿ, ಆರನೇ ಮನೆ ಆಲ್ರೆಡಿ ಹೇಳಿದ್ದೆ ನಾನು. ಹತ್ತನೇ ಮನೆ ಸ್ವಾಮಿ ಅಗೇನ್ ಆರನೇ ಮನೆಯಲ್ಲಿ ಕೂತ್ರೆ ಆ ವ್ಯಕ್ತಿಯ ಬದುಕು, ಕರಿಯರು ಯಾವಾಗಲೂ ಆರೋಗ್ಯ ಕ್ಷೇತ್ರ, ಕೋರ್ಟು ಕಚೇರಿಗೆ ಸಂಬಂಧಪಟ್ಟ ಜಾಬಲ್ಲಿ ಇರ್ತಾನೆ. ಇಲ್ದಿದ್ರೆ ಫೈಟಿಂಗ್ ನೇಚರ್, ಆರನೇ ಮನೆ ಒಂದು ಕಂಟಿನ್ಯೂಸ್ ಆಗಿ ಎಲೆಕ್ಷನ್ ಫೈಟ್ ಮಾಡೋದು, ಆ ಫೈಟು ಈ ಫೈಟು, ಹೋರಾಟ ಮಾಡೋದು, ಇದೆಲ್ಲ ಇದೆ. ಅದೇ ಕಾರಣಕ್ಕೆ ಹತ್ತನೇ ಮನೆ ಸ್ವಾಮಿ ಆರನೇ ಮನೆಯಲ್ಲಿ ಕೂತಾಗ ಫೈಟ್ ಮಾಡುವಂತಹ ಸ್ಪೋರ್ಟ್ಸಲ್ಲಿ ಹೋಗಿರುವಂಥ ಚಾನ್ಸಸ್. ಬಟ್ ಆ್ಯಕ್ಚುಲಿ ಮಂಗಳ ಸ್ಟ್ರಾಂಗ್, ಚಂದ್ರಮ ಅಷ್ಟೊಂದೇನು ಸ್ಟ್ರಾಂಗ್ ಅಲ್ಲ. ಮತ್ತು ಚಂದ್ರಮ ಆರನೇ ಮನೆಯಲ್ಲಿ ಮನೋರೋಗ ಕೊಡ್ತಾನೆ. ಹನ್ನೊಂದನೇ ಮನೆಯಲ್ಲಿ ಸ್ವಗ್ರಹಿ ಸೂರ್ಯ, ನೇಮ್, ಫೇಮ್, ಹೆಸರು, ಪ್ರಸಿದ್ಧಿ ಇದ್ದೇ ಇದೆ. ಅದು ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು, ಪ್ರಸಿದ್ಧಿ ಅಂತೂ ಕೊಟ್ಟಿದ್ದಾನೆ. ಓಕೆ, ಸೊ ಬುಧನು ಅಲ್ಲೇ ಇದ್ದಾನೆ. ಬುಧಾದಿತ್ಯ ಯೋಗ ಆ ರೀತಿ ತುಂಬ ಜನರದ್ದು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಕಂಬಸ್ಟ್ ಇದ್ದರೆ ಅದು ಅಷ್ಟೊಂದೇನು ಫಲ ಕೊಡೋದಿಲ್ಲ. ಸೊ ಕಾಂಟ್ರವರ್ಸೀಸ್ ಯಾಕಾಯಿತು ಅಂತ ನಾನು ನಿಮ್ಗೆ ಹೇಳಿದೆ. ಈಗ ವೇಟ್ ಗೇನ್ ಬಗ್ಗೆನೂ ನಾನು ಆಲ್ರೆಡಿ ನಿಮಗೆ ಒಂದು ಹೇಳಿದ್ದೀನಿ. ಕೇವಲ ನೂರು ಗ್ರಾಮ್ ರೀ. ಏನಾದರೂ ಒಂದು ಏನೋ ಒಂದು ಡ್ರಗ್ಸ್ ತೊಗೊಂಡಿದ್ದಾರೆ, ಒಂದು ಅಪರಾಧ, ದೊಡ್ಡ ಅಪರಾಧ ಮಾಡಿದ್ದಾರೆ ಅಂಥವ್ರಿಗೆ ಕ್ಯಾನ್ಸಲ್ ಮಾಡಿ ಹೊರಗೆ ಹಾಕಿದ್ದಾರೆ ಅಂದರೆ ಏನೋ ಒಪ್ಕೋಬೋದು. ಚಿಕ್ಕ ಓನ್ಲಿ ಹಂಡ್ರೆಡ್ ಗ್ರಾಮ್ ತೂಕ ಹೆಚ್ಚಾಯ್ತಂತೆ. ಆದರೆ ಆ ಹಂಡ್ರೆಡ್ ಗ್ರಾಮ್ ಯಾಕೆ ತೂಕ ಹೆಚ್ಚಾಯಿತು? ಇಡೀ ಎಷ್ಟು ಪ್ರಯತ್ನ ಪಟ್ಟರು ಕೂಡ ಹಂಡ್ರೆಡ್ ಗ್ರಾಮ್ ಇಳಿಲಿಲ್ವಂತೆ. ಇದೆಂತ ನೋಡಿ ವಿಚಿತ್ರ. ನನಗೆ ಒಂದು ದಿನ ಜ್ವರ ಬಂದರೆ ನಂದು ಮೂರು ಕೆ ಜಿ, ನಾಲ್ಕು ಕೆ ಜಿ, ಎರಡು ಕೆ ಜಿ ಇಳಿದಿರುತ್ತೆ. ಅಥವಾ ಒಂದು ದಿನ ಊಟ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ನಂದು ನಂದು ವಾತ ಪಿತ್ತ ಪ್ರಕೃತಿ ಇರೋ ಕಾರಣಕ್ಕೆ ಒಂದು ದಿನ ಊಟ ನಾನು ಸರಿಯಾಗಿ ಮಾಡಿಲ್ಲ ಅಂದರೆ ಟೂ ಕೆ ಜಿ ವೇರಿಯೇಷನ್ ಆಗುತ್ತೆ ವಿದಿನ್ ಟ್ವೆಲ್ ಅವರ್ಸು ಏಯ್ಟೀನ್ ಅವರ್ಸಲ್ಲಿ. ಸೊ ಇವ್ರದ್ದು ಹಂಡ್ರೆಡ್ ಗ್ರಾಮ್ ಇಳಿಸ್ಲಿಕ್ಕೆ ಶತಪ್ರಯತ್ನ ಪಟ್ಟರು ಕೂಡ ಆಗಲಿಲ್ಲ. ಕಾರಣ ರಾಹು, ಗುರು. ವೇಟ್, ರಾಹು ಯಾಕೆ ವೇಟ್ ಗೇನ್ ಆಯ್ತಂತ ಗೊತ್ತು ಮಾಡೋದಿಲ್ಲ. ಕಡಿಮೆ ಮಾಡೋಕ್ಕೋದ್ರೆ ಗುರು ಏನಾದರೂ ಇದ್ದರೆ ಅದು ಆಗೋದಿಲ್ಲ. ಇವಾಗ ನಾವು ಅವತ್ತಿನ ದಿನವನ್ನು ನೋಡೋಣ. ಓಕೆ, ಸೊ ಯಾವತ್ತಿನ ದಿನ ಅಂದರೆ ಫಸ್ಟು ಫೈನಲ್ಸಿಗೆ ಹೋಗಿದ್ದು ಡೇಟ್ ಓಪನ್ ಮಾಡಿ. ಫೈನಲ್ಸಿಗೆ ಅವ್ರು ಹೋಗಿದ್ದು ಆರನೇ ತಾರೀಕು ಆಗಸ್ಟು, ಆಗಸ್ಟ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಓಕೆ, ಆಗಸ್ಟು ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವ ದಿನ, ಆ ದಿನದಲ್ಲಿ ಯಾವ್ಯಾವ ಗ್ರಹಗಳ ಆ್ಯಕ್ಟಿವೇಶನ್ ಅಥವಾ ದಶ, ಅಂತರ್ದಶ, ಪ್ರಾಣದಶ, ಪ್ರತ್ಯಂತರ್ದಶ, ಸೂಕ್ಷ್ಮ ದಶ ಯಾವುದಿತ್ತು ಅಂತ ನೀವು ಓಪನ್ ಮಾಡಿ. ನೀವು ನೋಡಿದರೆ ಶುಕ್ರ ಮಹಾದಶೆ ಒಳಗಡೆ ಶುಕ್ರ ನೀಚನಿದ್ದಾನೆ ಹನ್ನೆರಡನೇ ಮನೆಯಲ್ಲಿ, ಲಾಸ್ ಪಾರ್ಟಿ. ಓಕೆ, ಶನಿಯ ಅಂತರ್ದಶ, ಶನಿ ಸಾಡೆ ಸಾತಿ ನಡೀತಾ ಇದೆ. ಸೊ ಪ್ರಬಲವಾದ ಶನಿ ಸಾಡೆ ಸಾತಿಯ ಎಫೆಕ್ಟ್ ನೋಡ್ಲಿಕ್ಕೆ ಸಿಗುತ್ತೆ.
ಆರನೇ ತಾರೀಕು ಗುರು ನಡೀತಾ ಇದೆ ಚಿಕ್ಕ ದಶ, ಅದರೊಳಗಡೆ ಕೇತು ಅಂತರ್ದಶ, ಅದರೊಳಗೆ ಚಿಕ್ಕದು ಅವತ್ತಿನ ದಿನ ಚಂದ್ರ ಮಂಗಳ. ಮಂಗಳ ಇದ್ದಾಗ ಅವಳು ಫೈನಾನ್ಸ್ಗೆ ಎಂಟರ್ ಆಗ್ತಾಳೆ. ಓಕೆ, ಮಂಗಳ ಫೈಟಿಂಗ್ ಸ್ಪಿರಿಟ್ ಕೊಡುತ್ತೆ, ಜೋಶ್ ಕೊಡುತ್ತೆ, ತಾಕತ್ ಕೊಡುತ್ತೆ, ಶಕ್ತಿ ಕೊಡುತ್ತೆ. ಅದೊಂದು ಸೋಲ್ಜರು ಎದೆ ಮೇಲೆ, ಗುಂಡಿಗೆ ಮೇಲೆ, ಹಣೆ ಮೇಲೆ, ಇವನ್ ನೀವು ಗನ್ ಇಟ್ಟರು ಕೂಡ ಹೆದರದೇ ಇರುವಂತಹ ಗ್ರಹ ಯಾವುದಾದ್ರೂ ಇದ್ದರೆ ಅದು ಮಂಗಳ. ಓಕೆ, ಅದ್ಭುತವಾದ ತಾಕತ್ತು ವ್ಯಕ್ತಿಗೆ ಕೊಡುವಂಥ ಗ್ರಹ ಮಂಗಳ. ಮಂಗಳ ವ್ಯಕ್ತಿಯ ಜಾತಕದಲ್ಲಿ ಸ್ಟ್ರಾಂಗ್ ಇದ್ದರೆ ಅವನಿಗೆ ಯಾವುದೇ ಕರಾಟೆ, ಜೂಡೋ, ಮಾರ್ಷಲ್ ಆರ್ಟ್ಸ್ ಯಾವುದೇ ರೀತಿಯಾದ ನಾಲೆಜ್ ಇಲ್ಲ ಅಂದರೂ ಕೂಡ ಎದುರಿರುವಂತಹ ಒಬ್ಬ ವ್ಯಕ್ತಿಗೆ ಬಹಳ ಸಲೀಸಾಗಿ ಹೊಡೆದು ಹಾಕುವಂಥ ತಾಕತ್ತು ಮತ್ತು ನೈಪುಣ್ಯತೆ ಕರಗತವಾಗಿ ಪೂರ್ವಜನ್ಮದಿಂದಲೇ ಬಂದಿರುತ್ತೆ ಮಿತ್ರ. ಇದು ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಮತ್ತು ಭಯ ಪಡೋದಿಲ್ಲ. ಮಂಗಳ ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇತ್ತಂದರೆ ಯಾವುದೇ ಕಾರಣಕ್ಕೂ ನೀವು ಗನ್ ತೋರಿಸಿ, ಚೂರಿ ತೋರಿಸಿ ಅವನನ್ನು ಹೆದರ್ಸ್ಲಿಕ್ಕೆ ಸಾಧ್ಯ ಇಲ್ಲ. Because already is a soldier, ಇಂಥವು ಸಾಕಷ್ಟು ನೋಡೇ ಬಂದಿರ್ತಾನೆ ಅವನು. ಓಕೆ, ಸೊ ಮಂಗಳ ಅವತ್ತಿರೋ ಕಾರಣಕ್ಕಾಗಿ ಅವಳು ವಿನೇಶ್ ಫೋಗತ್ ಫೈನಲ್ಸಲ್ಲಿ ಎಂಟ್ರಿ ಕೊಡ್ತಾಳೆ. ಓಕೆ, ಪ್ರಾಬ್ಲಮ್ ಆಗೋದು ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಈ ಟೈಮ್ ಪೀರಿಯಡಲ್ಲಿ ಪ್ರಾಬ್ಲಮ್. ಏಳನೇ ತಾರೀಕು ಸಡನ್ನಾಗಿ ವೇಟ್ ಗೇನ್ ಆಗುತ್ತೆ, ಯಾಕಾಯಿತು ಅಂತ ತಿಳಿಯೋದಿಲ್ಲ, ಅದು ಕಡಿಮೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಅವತ್ತು ರಾಹು ದಶ ನಡೀತಾ ಇತ್ತು ಅಂತ. ರಾಹು ಗಾಳಿ ತುಂಬಿಡುತ್ತೆ ದೇಹದಲ್ಲಿ, ವಾತ ವಾಯು ಕ್ರಿಯೇಟ್ ಮಾಡುತ್ತೆ ದೇಹದಲ್ಲಿ. ಸೊ ಆ ಕಾರಣಕ್ಕೇನೆ ರಾಹು ಆ್ಯಂಡ್ ಗುರು ಎರಡೂ ಆ್ಯಕ್ಟಿವೇಶನ್ ಇದ್ದಾವೆ ಏಳನೇ ತಾರೀಕು ಎಂಟನೇ ತಾರೀಕು. ಸೊ ಗುರು ಅಗೇನ್ ವೇಟ್ ಗೇನ್ ಮಾಡಿಸುತ್ತೆ, ರಾಹು ಗಾಳಿ ತುಂಬುತ್ತೆ, ಸೊ ಇಳಿಯೋದೇ ಇಲ್ಲ ಅದು. ಸೊ ಆ ಕಾರಣಕ್ಕೆ ಅವ್ರಿಗೆ ಅಟ್ಲೀಸ್ಟ್ ನನಗನ್ಸಿದ ಮಟ್ಟಿಗೆ ಹತ್ತನೇ ತಾರೀಕು ಬಂದಿತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ವೇಟ್ ತೂಕ ಕಡಿಮೆ ಆಗುತ್ತೆ. ಯಾಕಂದರೆ ಹತ್ತನೇ ತಾರೀಕು ಶನಿದು ಚಿಕ್ಕ ದಶ ಬರುತ್ತೆ, ಸೂಕ್ಷ್ಮ ದಶ. ಶನಿಯಾಗೇನು ವಾತಕಾರಕ, ತೂಕ ಕಡಿಮೆ ಮಾಡ್ತಾನೆ. ಸೊ ಈ ಕಾರಣಕ್ಕೆ ವೇಟ್ ಬರಲಿಲ್ಲ. ಕೋರ್ಟಲ್ಲಿ ಕೇಸ್ ಬೀಳಲಿಕ್ಕೆ ಏನು ಕಾರಣ ಅಂದರೆ ಶನಿ ಸಾಡೆ ಸಾತಿ, ಲಗ್ನೇಶ ನೀಚನಿದ್ದಾನೆ ಮತ್ತು ಆರನೇ ಮನೆಯಲ್ಲಿ ಶನಿ ಸಾಡೆ ಸಾತಿ ನಡೀತಾ ಇದೆ. ಸೊ ಹಿಂಗಾಗಿ ಕೋ ಕೇಸ್ ಬಿದ್ದೋಗುತ್ತೆ, ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ. ಸೊ ಇದು ಏನಿದೆ ಜಾತಕದ ಅನಲೈಸಿಸ್.